ಡವಳೇಶ್ವರ ಡಾನ್ ಗಾಡಿಗೆ ಸಪೋರ್ಟ್ ಕೊಡ್ಲತ್ತಾರ ನೋಡ್ರಿ, ಎಲ್ಲಾರು ವಿಡಿಯೋ ನೋಡ್ರಿ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರಕ್ಟರ್ಗಳಿಗೆ. ವಿಷಯ ಏನಪ್ಪಾ ಅಂದ್ರೆ ಇವತ್ತು ರೀ ಹಾರುಗೇರಿ ಕ್ರಾಸ್ ಅಂತೇಳಿ ಬಂದೀವ್ರಿ. ಇವತ್ತು ರೀ ಹಿಡ್ಕಲ್ ಕಣ ಐತ್ರಿ. ಹಿಡ್ಕಲ್ ಕನಕ್ ರೀ ಇಲ್ರಿ ಡವಳೇಶ್ವರ ಡಾನ್ ರೀ ರೆಡಿ ಅಲಾತ್ರಿ, ಸಪೋರ್ಟ್ ಎಲ್ಲ ಕೊಡಾತ್ರಿ. ಹಂಗ ಈ ಸೈಡ್ ರೀ ಫೈಟರ್ ದಾದ ಸಕಟ್ರಿ ಎಲ್ಲ ರೆಡಿಯಾಗಿ ಬಾಂದ್ರಿ, ಎಲ್ಲ ತೋರಿಸ್ತೇನೆ ರೀ. ಇದು ಎಲ್ಲಿ ರೆಡಿ ಆಗ್ಲಾತೈತಿ, ಇಲ್ಲೇ ರೆಡಿ ಆಗ್ಲಾತ್ ನೋಡ್ರಿ. ಯಾವ ಗ್ಯಾರೇಜ್ ಅಂದ್ರೆ ಈ ಗ್ಯಾರೇಜ್ ಐತಿ ನೋಡ್ರಿ, ಶ್ರೀ ಶಿವನಂದಿ ಗ್ಯಾರೇಜ್ ರೀ. ಇಲ್ಲಿ ನೋಡ್ರಿ, ಹಾರುಗೇರಿ ಕ್ರಾಸ್, ಜಮಖಂಡಿ ರೋಡ್, ಹಾರುಗೇರಿ ಕ್ರಾಸ್ ರೀ. ಅಲ್ಲಿ ಮೊಬೈಲ್ ನಂಬರ್ ಐತಿ ನೋಡ್ರಿ. ಇವರು ಅಣ್ಣಗಳು ರೀ ಸಪೋರ್ಟ್ ಕೊಡ್ತಾರೆ ನೋಡ್ರಿ ಎಲ್ಲಾರು. ಇಲ್ಲಿ ಅಣ್ಣಗಳು ಕೂತಾರ್ರಿ. ಈಗ ಡವಳೇಶ್ವರ ಡೌನ್ ಗಾಡಿಗೆ ರೀ ಸಪೋರ್ಟ್ ಕೊಡ್ಲತ್ತಾರ ನೋಡ್ರಿ. ಇಲ್ಲಿ ಒಟ್ಟ ತಿಂಡಿಲ್ಲ ಸಪೋರ್ಟ್ ಕೊಡ್ಲತ್ತಾರ ರೀ. ಇವ್ರು ಅದಾರ ನೋಡ್ರಿ ಅನ್ನಗಳು, ಅನ್ನಗಳು ಗ್ಯಾರೇಜ್ ಮಾಲಕರು ಇವ್ರು ಅದಾರ ರೀ. ಅನ್ನ ರೀ ಒಟ್ಟು ಸಪೋರ್ಟ್ ಮಾತ್ರ ಪಚ್ಚಿ ಕೊಡತ್ತೀರಿ ನಾ ರೀ. ಒಟ್ರಿ ನಾ ಮತ್ತೆ ಯಾವ ಟ್ರ್ಯಾಕ್ಟ್ರಿ ಸಪೋರ್ಟ್ ಬೇಕಾದ್ರೆ ಮಾಡಿ ಕೊಡ್ತೀರಿ ನಾ? ಮಾಡಿಕೊಡ್ತಾರೆ ನೋಡ್ರಿ ಅನ್ನಗಳು ರೀ. ಹಂಗ ಈ ಕಡೆ ರೀ ಮಾಂತು ಅನ್ನೋ ಸಕಟ್ ಬಂದಾರ ನೋಡ್ರಿ. ಅಂದ್ರೆ ನಾ ಹೆಂಗೆ ಏನೇನ್ರಿ ಇವತ್ತು ಹಿಡ್ಕಲ್ ಕನ ಜೋರ್ ಐತ್ರಿ? ರೆಡಿ ಮಾಡಿಸ್ತೀರಿ. ಹಾಂ ರೀ, ಅನ್ನಗಳು ನೋಡ್ರಿ. ಫೈಟರ್ ಅದ ಸಕಟ್ ಎಲ್ಲ ರೆಡಿಯಾಗಿ ಬಂದ್ರಿ. ಫೈಟರ್ದಾಗ ರೀ ಹೊಸ ಟೈರ್ ಹಾಕ್ಯಾರಿ. ಇವ್ ಒಂದು ಸ್ವಲ್ಪ ತಿಕ್ಸ್ತಾರೇನ್ರಿ, ತಿಕ್ಕಿಸ್ರಿ. ಹಿಡ್ಕಲ್ ಕನಕ ರೆಡಿಯಾಗಿ ಎರಡು ಟ್ರ್ಯಾಕ್ಟರ್ ಹೋಗ್ತಾವ್ರಿ. ಈಗ ಡವಳೇಶ್ವರ ಡಾನ್ ಏನೈತಿ ನೋಡ್ರಿ, ಸಪೋರ್ಟ್ ಕೊಡತ್ತಾರ ನೋಡ್ರಿ. ತಮ್ಮ ಅದ ನೋಡ್ರಿ, ಅಪ್ಪ ತಮ್ಮ ನಾಸ್ತಾನಪ್ಪ. ಸಪೋರ್ಟ್ ಕೊಡ್ಲತ್ತಾರ್ರಿ. ಈ ರೀತಿ ಎಲ್ಲ ಸಪೋರ್ಟ್ ಕೊಡ್ಲತ್ತಾರ ನೋಡ್ರಿ. ಇಲ್ಲೊಂದು ಸಪೋರ್ಟ್ ಕೊಟ್ಟಾರ್ರಿ, ಇದು ಒಂದ್ರಿ, ಇದ್ರಿ. ಮತ್ತು ಒಳಗೆ ಅಲ್ಲೆಲ್ಲ ನಟಬೋಲ್ಟ್ ಸಿಸ್ಟಮ್ ರೀ. ಇಲ್ಲಿ ತೆಳಗ್ ಸಕಟ್ ಸಪೋರ್ಟ್ ಕೊಟ್ಟಾರ ನೋಡ್ರಿ. ಫೈಟರ್ ತದ ಗಾಡಿಗೆ ಸೇಮ್ ಸಪೋರ್ಟ್ ರೀ, ಇದಕ್ಕೂ ಸಕಟ ಕೊಡ್ಲತ್ತಾರ ನೋಡ್ರಿ ಒಟ್ಟಾರೆ. ಫೈಟರ್ ಅದ ಸಕಟ್ ಇಲ್ಲೇ ಐತ್ರಿ. ಈಗ ಹಿಡ್ಕಲ್ ಕನಕ ರೀ ಎರಡು ಟ್ರ್ಯಾಕ್ಟರ್ ಒಳಗೆ ಎಂಟ್ರಿ ಕೊಡ್ತಾವ ನೋಡ್ರಿ. ಇನ್ನೊಂದು ಸ್ವಲ್ಪ ರೀ, ಇನ್ನೊಂದು ಅರ್ಧ ತಾಸ್ದಾಗ ಹಿಡ್ಕಲ್ ಕನಕ ಎಂಟ್ರಿ ನೋಡಿ ಎರಡು ಟ್ರ್ಯಾಕ್ಟರ್ ಒಳಗೆ. ಈ ಸೈಡ್ ಡೌಳೇಶ್ ಡೌನ್ ರೀ, ಈ ಕಡೆ ಫೈಟರ್ ಅದ ರೀ. ಹಂಗೆ ಅಲ್ಲಿ ಯಾವ ಟ್ರ್ಯಾಕ್ಟರ್ಗಳು ಬರ್ತಾವೆ ಏನೇನ ಎಲ್ಲ ನಿಮ್ಗೆ ತೋರ್ಸ್ತೇನೆ ರೀ. ವಿಡಿಯೋನ ಐತ್ರಿ. ಫೈಟರ್ದಾಗ ಹಿಂಗೆ ಕೊಟ್ಟಾರ.
ಈಗಿಲ್ಲ ತಿಂಡಿ ಟ್ರ್ಯಾಕ್ಟರ್ ಇದು ಯೂಟ್ಯೂಬ್ದಾಗ.
ಈ ರೀತಿ ಈ ಸೈಡ್ ಇಲ್ಲಿ ಹಿಂಗೆ ಕೊಟ್ಟಾರ ನೋಡ್ರಿ. ಇಲ್ಲೇ ಅನ್ನಗಳೆಲ್ಲ ಕೂತಾರ್ರಿ. ಸೇಮ್ ಸಪೋರ್ಟ್ ಕೊಡ್ಲತ್ತಾರ ಒಟ್ಟ ರೀ. ಸಪೋರ್ಟ್ ಮಾತ್ರ ಮಸ್ತ್ ಕೊಡ್ಲತ್ತಾರ ನೋಡ್ರಿ. ಇನ್ನೊಂದ್ಸಲ ತೋರಿಸ್ತೀನಿ ನೋಡ್ರಿ. ಡವಳೇಶ್ವರ ಡಾನ್ ಗಾಡಿಗೆ ಏನೈತಿ ನೋಡ್ರಿ, ಟರ್ಬೋದು ಐತ್ರಿ. ಸಪೋರ್ಟ್ ಕೊಡ್ಲತ್ತಾರ ನೋಡ್ರಿ ಈ ರೀತಿ ರೀ. ಈ ಸೈಡ್ ಸಕಟ್ ಹಿಂಗೆ ಕೊಟ್ಟಾರ್ರಿ.
ಗಾಳಿ ಒಂದು ಭಾಳ ಬಿಟ್ಟೈತ್ರಿ. ಮೈಕ್ದ ವ್ಯವಸ್ಥೆ ಮಾಡ್ಬೇಕಾಯ್ತ್ರಿ. ಇನ್ನೊಂದು 15 ದಿನ ಅವನ ಮೈಕ್ ಅದೆಲ್ಲ ತಂದ್ರಿ ರೆಡಿ ಕೊಡ್ತೇನೆ ರೀ ನಿಮಗೆ ಒಳ್ಳೆ ಚಲೋ ಚಲೋ ಕಾಂಟೆಂಟ್ ರೀ. ಡವಳೇಶ್ವರ ಡಾನ್ ರೆಡಿ ರೀ. ಈಗ ಟೈಮ್ 6 ಗಂಟೆ ಆಗೈತ್ರಿ. ಇನ್ನೊಂದು ಅರ್ಧ ತಾಸಿಗೆ ಅಲ್ಲಿ ಹೋಗ್ತೀವಿ ರೀ ಹಿಡ್ಕಲ್ ಕನಕ ರೀ. ಇಲ್ಲಿ ಎರಡು ಟ್ರ್ಯಾಕ್ಟರ್ಗಳು ರೀ, ನಮ್ಮ ಉತ್ತರ ಕರ್ನಾಟಕದ ಎರಡು ತಿಂಡಿ ಟ್ರ್ಯಾಕ್ಟರ್ಗಳು ರೀ ರೆಡಿ ಆಗಲತ್ತ ನೋಡ್ರಿ. ಫೈಟ್ರದ ಏನೈತ್ರಿ, ಒಂದು ಸ್ವಲ್ಪ ಟೈರ್ ತಿಕ್ಕವ್ರದ ರೀ ಅಂತ. ಇದು ಡವಳೇಶ್ವರ ಡಾನ್ ಐತಿ ನೋಡ್ರಿ, ಸಪೋರ್ಟ್ ಕೊಡ್ಲತ್ತಾರೆ. ಇನ್ನು ಒಟ್ಟು ಒಂದು ಅರ್ಧ ತಾಸಾಗ ರೆಡಿ ಆಗ್ತೀರಿ. ಇನ್ನು ರೆಡಿ ಆದ ಡೈರೆಕ್ಟ್ ಹಿಡ್ಕಲ್ ಕನಕ ಎಂಟ್ರಿ ನೋಡ್ರಿ ಎರಡು ತಿಂಡಿ ಟ್ರ್ಯಾಕ್ಟರ್ಗಳು ರೀ. ಮತ್ತೇನು ರೀ? ಮತ್ತು ರೀ ಆ ಕನಕ ಯಾವ ಟ್ರ್ಯಾಕ್ಟರ್ಗಳು ಬರ್ಬೋದು ಅಂತ ಹೇಳ್ರಿ, ಅದನ್ನು ಸಗಡ್ ಕಮೆಂಟ್ ಮಾಡಿರಿ. ಈ ವಿಡಿಯೋದಾಗ ಇಷ್ಟ ರೀ. ಮತ್ತು ಮುಂದೆ ಅಲ್ಲಿ ಕನಕ ಹೋಗಿ ಸಿಗ್ತೇನೆ ರೀ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ.